ರಸ್ತೆ ಅಪಘಾತಗಳಿಗೆ 80% ಬ್ರೇಕ್, ಭಾರತದಲ್ಲಿ ಶೀಘ್ರವೇ V2V tech ಕಡ್ಡಾಯ, ನಿತಿನ್ ಗಡ್ಕರಿ ಘೋಷಣೆ. ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು ಕ್ರಾಂತಿಕಾರಿ ಕ್ರಮವಾಗಿ ವಾಹನದಿಂದ ವಾಹನ ಸಂವಹನ ತಂತ್ರಜ್ಞಾನವನ್ನು ಜಾರಿಗೆ ತರಲು ಸರ್ಕಾರ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಗುರುವಾರ ಘೋಷಿಸಿದ್ರು. ಈ ವ್ಯವಸ್ಥೆ ಅಡಿಯಲ್ಲಿ ಚಾಲಕರು ಹತ್ತಿರದ ವಾಹನಗಳ ವೇಗ, ಸ್ಥಳ ಮತ್ತು ವೇಗವರ್ಧನೆಯ ಬಗ್ಗೆ ನೈಜ ಸಮಯದ ಎಚ್ಚರಿಕೆಗಳನ್ನು ಪಡಿತಾ ಇದ್ದಾರೆ. ಈ ತಂತ್ರಜ್ಞಾನವು ಬ್ಲೈಂಡ್ ಸ್ಪಾಟ್ಗಳಲ್ಲಿರುವ ವಾಹನಗಳನ್ನು ಗುರುತಿಸುತ್ತದೆ ಮತ್ತು ಸುತ್ತಮುತ್ತಲಿನ ಹಠಾತ್ ಬ್ರೇಕಿಂಗ್ ಅನ್ನು ಮೇಲ್ವಿಚಾರಣೆ ಮಾಡುತ್ತದೆ. ತಕ್ಷಣಕ್ಕೆ ಸರಿಪಡಿಸುವ ಕ್ರಮವನ್ನ ತೆಗೆದುಕೊಳ್ಳಲು ಚಾಲಕರಿಗೆ ಅಧಿಕಾರವನ್ನ ನೀಡುತ್ತದೆ. ಈ ಉಪಕ್ರಮವನ್ನ ಮುನ್ನಡೆಸಲು ದೂರಸಂಪರ್ಕ ಇಲಾಖೆಯೊಂದಿಗೆ ಜಂಟಿ ಕಾರ್ಯಪಡೆಯನ್ನು ರಚಿಸಲಾಗಿದೆ. ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಾರಿಗೆ ಸಚಿವರ ವಾರ್ಷಿಕ ಸಭೆಯ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಗಡ್ಕರ್, V2V ಉದ್ದೇಶಗಳಿಗಾಗಿ 30 mega hertz spectrum, giga hertz band ಹಂಚಿಕೆ ಮಾಡಲು ದೂರಸಂಪರ್ಕ ಇಲಾಖೆ ತಾತ್ವಿಕವಾಗಿ ಒಪ್ಪಿಕೊಂಡಿದೆ ಅಂತ ಹೇಳಿದ್ರು. ಈ ವೈರ್ಲೆಸ್ ತಂತ್ರಜ್ಞಾನವು ಕಾರುಗಳನ್ನು ನೇರವಾಗಿ ಪರಸ್ಪರ ಮಾತನಾಡಲು ಅನುವನ್ನ ಮಾಡಿಕೊಡುತ್ತದೆ ಅಂತ ಸಚಿವರು ಒತ್ತಿ ಹೇಳಿದ್ರು. ಸಾವು ನೋವುಗಳನ್ನು ಕಡಿಮೆ ಮಾಡಲು V2V ಸಂವಹನ ತಂತ್ರಜ್ಞಾನ. ರಸ್ತೆ ಅಪಘಾತಗಳನ್ನು ಕಡಿಮೆ ಮಾಡುವ ಸರ್ಕಾರದ ತೀವ್ರ ಪ್ರಯತ್ನಗಳಲ್ಲಿ V2V ಸಂವಹನ ತಂತ್ರಜ್ಞಾನವು ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಈ ಬಹುಮುಖಿ ವಿಧಾನವು ಸುಧಾರಿತ ರಸ್ತೆ ಎಂಜಿನಿಯರಿಂಗ್, ಕಟ್ಟುನಿಟ್ಟಾದ ಕಾನೂನು ಜಾರಿ ಮತ್ತು ಹೆಚ್ಚಳವನ್ನ ಒಳಗೊಂಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.